ಅರಸೀಕೆರೆ ಜಿಲ್ಲಾ ಕೇಂದ್ರಕ್ಕೆ ಸುಮಾರು ಐವತ್ತು ಕಿಲೋಮೀಟ್ರ್ ಮೇಲಾಗುತ್ತೆ. ಇಲ್ಲಿ ಟೆಕ್ನಿಕಲ್ ಆಗಿ ತಾಂತ್ರಿಕವಾದಂಥ ವಿದ್ಯಾಸಂಸ್ಥೆಗಳು ಬೇಕು ಅನ್ನೋದು ಬಹಳ ದಿವಸದ ಜನರ ಕೂಗಾಗಿತ್ತು. ಅದನ್ನು ಏನಾದರೂ ಮಾಡಿ ಬಗೆಹರಿಸಬೇಕು ಅಂತಕ್ಕಂಥ ನಿರ್ಧಾರ ಮಾಡಿ ಇವತ್ತು ಆ ಒಂದು ಕಾರ್ಯವನ್ನು ನಾವು ಮಾಡಿದ್ದೇವೆ. ಮಾಡಿ ಇಂಜಿನಿಯರಿಂಗ್ ಕಾಲೇಜು ಸುಸಜ್ಜಿತವಾದಂಥ ಎತ್ತರವಾದಂಥ ಸ್ಥಳದಲ್ಲಿ ಆಗಿದೆ ಮತ್ತು ಆ ವಿದ್ಯಾರ್ಥಿ ನಿಲಯವೂ ಕೂಡ ಕೆಲಸ ಮುಗಿಯುವ ಹಂತಕ್ಕೆ ಬಂದಿದೆ. ಅದೇ ರೀತಿ ಪಾಲಿಟೆಕ್ನಿಕ್ಕು ಕೂಡ ಇವತ್ತು ಸಂಪೂರ್ಣ ಕೆಲಸ ಮುಗಿದೋಗಿದೆ. ಸಂಪೂರ್ಣ ಕೆಲಸ ಮುಗಿದು ಅದು ಸಹ ಉದ್ಘಾಟನೆ ಮಾಡಲಿಕ್ಕೆ ಈಗ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜೂನ್ ಎರಡನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಇಲಾಖೆಯ ಉನ್ನತ ಶಿಕ್ಷಣ ಸಚಿವರು, ಎಲ್ಲ ಎಲ್ಲ ಸಂಬಂಧಪಟ್ಟಂಥ ಇನ್ನೂ ಅನೇಕ ಕಾರ್ಯಕ್ರಮಗಳಿದ್ದಾವೆ. ಇವು ಎರಡು ಕಾರ್ಯಕ್ರಮಗಳನ್ನು ಲೋಕಾರ್ಪಣೆ ಮಾಡೋದ್ರ ಜೊತೆಗೆ ಬಹುಮುಖ್ಯವಾಗಿ ಒಂದು ಬಸ್ ಸ್ಟ್ಯಾಂಡು ಅರಸೀಕೆರೆಗೆ ಸುಸಜ್ಜಿತವಾದಂಥ ಬಸ್ ಸ್ಟ್ಯಾಂಡ್ ಇಲ್ಲ. ಅದಕ್ಕೆ ಈಗ ವೆಟರ್ನರಿ ಇಲಾಖೆಯಿಂದ ಜಾಗವನ್ನು ಅಕ್ವೈರ್ ಮಾಡಿಕೊಂಡು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಒಂದು ದೊಡ್ಡ ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡಲಿಕ್ಕೆ ಶಂಕುಸ್ಥಾಪನೆಯನ್ನು ಆಗ್ತಾಯಿದ್ದೀವಿ. ಅದರ ಜೊತೆಯಲ್ಲೇ ಸೋಲಾರ್, ಇವತ್ತು ನಮ್ಮ ಅರಸೀಕೆರೆಗೆ ಎಂಬತ್ತೆರಡು ಮೆಗಾವಾಟು ಸೋ ವಿದ್ಯುತ್ ಬೇಕು, ಬೇಡಿಕೆ ಇರ್ತಕ್ಕಂಥ. ನಮಗೆ ಸಿಗ್ತಾ ಇರ್ತಕ್ಕಂಥದ್ದು ಐವತ್ತು ಮೆಗಾವ್ಯಾಟ್. ನಮ್ಮಲ್ಲಿ ಬರ್ತಾ ಇರ್ತಕ್ಕಂಥದ್ದು, ಹೊರಗಡೆಯಿಂದ ಸರಬರಾಜು ಆಗ್ತಾ ಇರ್ತಕ್ಕಂಥದ್ದು ಐವತ್ತು ಮೆಗಾವ್ಯಾಟ್. ಈಗ ನಾವು ಅದನ್ನು ಬಗೆಹರಿಸ್ಕೋಬೇಕು ಅಂದರೆ ಸೋಲಾರ್ಗೆ ಹೋಗಲೇಬೇಕು. ಸೋಲಾರ್ಗೆ ಇವತ್ತು ನಾವು ಮುನ್ನೂರು ಎಕರೆ ಭೂಮಿಯನ್ನು, ಸರ್ಕಾರಿ ಭೂಮಿಯನ್ನು ಕೊಟ್ಟು ಸುಮಾರು ಅರುವತ್ತರಿಂದ ಎಪ್ಪತ್ತು ಮೆಗಾವಾಟ್ ವಿದ್ಯುತ್ತನ್ನು ನಮ್ಮ ಅರಸೀಕೆರೆಯಲ್ಲಿ ಉತ್ಪತ್ತಿ ಮಾಡ್ತಕ್ಕಂಥ ಟೆಂಡ್ರನ್ನು ಕರೆದು, ಟೆಂಡ್ರು ಈಗಾಗಲೇ ಅನುಮೋದನೆಯಾಗಿದ್ದು, ಅದಕ್ಕೂ ಕೂಡ ಅವತ್ತು ಸಚಿವರು, ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆಯನ್ನು ಆಗ್ತಾ ಇದ್ದಾರೆ. ಇದು ಬಹುಮುಖ್ಯವಾಗಿ ನಮ್ಮ ಅರಸೀಕೆರೆಗೆ ಬೇಕಾಗಿರ್ತಕ್ಕಂಥದ್ದು. ವಿದ್ಯುತ್ ಶಕ್ತಿಯ ಅಭಾವವನ್ನು ನಾವು ಎದುರಿಸ್ತಾ ಇದ್ದು, ಅದರಿಂದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸುದೀರ್ಘವಾಗಿ ವಿದ್ಯುತ್ ಶಕ್ತಿಯನ್ನು ಒದಗಿಸಿಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಅವತ್ತು ನೆರವೇರಿಸ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಎತ್ತಿನೊಳೆಯಿಂದ ನೀರು ಚಾನಲ್ ಆಗಿದೆ, ಆದರೆ ಡಿಸ್ಟ್ರಿಬ್ಯೂಟ್ರಿ ಆಗಿದೆ. ಕೆರೆ ಕೆರೆಗೆ ನೀರನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಕಾಮಗಾರಿಗೂ ಕೂಡ ಅವತ್ತು ಸುಮಾರು ಇನ್ನೂರ ನಲವತ್ತು ಕೋಟಿ ರೂಪಾಯಿ ಅಂದಾಜಿನಲ್ಲಿ ಕಾಮಗಾರಿಯನ್ನು ಅವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಇನ್ನೂ ಅನೇಕ ಕಾರ್ಯಕ್ರಮಗಳು, ಒಂದು ಬಹುದಿನಗಳಿಂದ ಈ ಅರಸೀಕೆರೆನಲ್ಲಿ ಒಂದು ಬಸವಣ್ಣನವರ ಸ್ಟ್ಯಾಚುವನ್ನು, ಪ್ರತಿಮೆಯನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು ಹೋರಾಟ ನಡೀತಾ ಇದೆ. ಆ ಹೋರಾಟಕ್ಕೂ ಕೂಡ ಜಾಗವನ್ನು ಗುರುತು ಮಾಡಿ ಅದರ ಶಂಕುಸ್ಥಾಪನೆ ಕೂಡ ಮಾಡ್ತೇವೆ. ಕೋರ್ಟ್ ಇವತ್ತು ಜಿಲ್ಲಾ ಕೇಂದ್ರದ ರೀತಿಯಲ್ಲೇ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕೋರ್ಟನ್ನು ನಿರ್ಮಾಣ ಮಾಡಿದ್ದೀವಿ. ಈಗ ಅದು ಮುಗಿದಿದೆ. ಅದನ್ನು ಸಹ ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇನ್ನೂ ಹತ್ತಾರು ಕೆಲಸಗಳ ಹತ್ತಾರು ಕೆಲಸಗಳನ್ನು ಶಂಕುಸ್ಥಾಪನೆಯನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಇಟ್ಕೊಂಡಿದ್ದೇವೆ. ಇವತ್ತು ಅರಸೀಕೆರೆ ವ್ಯವಸ್ಥಿತವಾಗಿ ಕೆಲಸ ಕಾರ್ಯಗಳಿಲ್ಲದೇ ಸಫರ್ ಆಗಿತ್ತು. ಕುಡಿಯೋ ನೀರಿರಲಿಲ್ಲ. ಕುಡಿಯೋ ನೀರನ್ನು ಹೇಮಾವತಿಯಿಂದ ತಂದಿದ್ದೇವೆ, ಎಚ್ಚಿಯಿಂದಲೂ ತಂದಿದ್ದೇವೆ. ಇನ್ನು ಸುಮಾರು ಕೆರೆಗಳಿಗೆ ನೀರನ್ನು ಕೊಟ್ಟಿದ್ದೇವೆ ಈಗ ಇದು ಹೇಮಾವತಿಯಿಂದ. ಎತ್ತಿನೊಳೆಯಿಂದ ಇನ್ನು ಕೆಲವು ಕೆರೆಗಳಿಗೆ ಕೊಡಬೇಕಾಗಿದೆ. ನೀರಾವರಿಗೂ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೇವೆ. ಐನೂರ ಮೂವತ್ತು ಹಳ್ಳಿಗೂ ಕಾಂಕ್ರೀಟ್ ರಸ್ತೆನ ಸಂಪೂರ್ಣಗೊಳಿಸಿದ್ದೀವಿ. ಇನ್ನು ಇಂಟರ್ ಕಲೆಕ್ಷನ್ ಕಾ ರಸ್ತೆಗಳಿಗೆ ಕಾಂಕ್ರೀಟ್ ಹಾಕ್ತಾ ಇದ್ದೀವಿ. ಇವೆಲ್ಲ ಕಾಮಗಾರಿಗಳನ್ನು ಅವತ್ತು ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆಯನ್ನು ನೆರವೇರಿಸಿ ಉದ್ಘಾಟನೆಯನ್ನು ಮಾಡಲಿದ್ದಾರೆ.
ಸರಿ, ಕಾಲೇಜು ಎಷ್ಟು
ಒಟ್ಟು ಎಷ್ಟು ಕೋಟಿ ರೂಪಾಯಿ ಸರ್ ಅವತ್ತಿನ ಕಾಲಕ್ಕೆ?
ಅದು ಅಂದಾಜಿನ್ನು ನಾನು ಮಾಡಿಲ್ಲ, ಅದನ್ನು ಅಂದಾಜಿನೆಲ್ಲ ತಗೊಂಡು ಮಾಡ್ತೀವಿ. ಆಮೇಲೆ ನಗರಸಭೆಯ ನಗರಸಭೆ ಏನು ಇದನ್ನು ತಂದಿದ್ದು ಸ್ವಿಮ್ಮಿಂಗ್ ಪೂಲ್, ಒಂದು ಸ್ವಿಮ್ಮಿಂಗ್ ಪೂಲ್ ಕಟ್ಟಿಸಿದ್ದೇವೆ.
ಇಂಡೋರ್ ಸ್ಟೇಡಿಯಮ್ಮ?
ಇಂಡೋರ್ ಸ್ಟೇಡಿಯಂ ಮಾಡಿಸಿದ್ದೇವೆ. ಇಂಡೋರ್ ಸ್ಟೇಡಿಯಮ್ಮು ಕೂಡ ಈಗ ಶಂಕುಸ್ಥಾಪನೆ ಆಗುತ್ತೆ. ಆಮೇಲೆ ಇನ್ನು ಸ್ವಿಮ್ಮಿಂಗ್ ಪೂಲ್ ಮುಗಿದಿದೆ, ಅದು ಲೋಕಾರ್ಪಣೆ ಮಾಡ್ತೇವೆ ಅವತ್ತು. ಆಮೇಲೆ ಒಂದು ದೊಡ್ಡ ಬೃಹತ್ ಪ್ರಮಾಣದ ತರಕಾರಿ ಮಾರುಕಟ್ಟೆನ ಕಟ್ಟಿದ್ದೀವಿ. ಚಿಕ್ಕದಾಗಿತ್ತು, ಅದನ್ನು ಅಲ್ಲಿ ಶಿಫ್ಟ್ ಮಾಡ್ತಾ ಇದ್ದೀವಿ. ಒಂದು ಫುಡ್ ಕೋರ್ಟನ್ನು ಮಾಡಬೇಕು ಈ ನಗರಕ್ಕೆ ಅಂತೇಳಿ ಆಸೆ ಇದೆ. ಆ ಹಳೆ ತರಕಾರಿ ಮಾರುಕಟ್ಟೆ ಗಣಪತಿ ಪೆಂಡಾಲ್ ಪಕ್ಕ ಒಂದು ಫುಡ್ ಕೋರ್ಟನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಕಾಲೇಜಿಗೆ ಎಷ್ಟು ಸ್ಟೂಡೆಂಟ್ಸ್ ಸರ್, ಯಾವ ಕೋರ್ಸ್ ಇದೆ?
ಯಾವ ಕೋರ್ಸ್?
ಈಗ ಇಲ್ಲಿ ಕೋರ್ಸ್ ಇರ್ತಕ್ಕಂಥದ್ದು ನಾಲ್ಕು ಕೋರ್ಸನ್ನು ಅಪ್ರೂವ್ ಮಾಡಿ ಕಳಿಸಿದ್ದಾರೆ ಕೇಂದ್ರ ಸರ್ ಕೇಂದ್ರದಿಂದ. ಒಂದು I A, A I A I C S, ಆಮೇಲೆ ಇ ಎನ್ ಸಿ, ಆಮೇಲೆ I S, ಇವು ನಾಲ್ಕು ಕೋರ್ಸ್ಗಳಿಗೆ ಪಾಲಿಟೆಕ್ನಿಕ್ಗೂ ಇದೇ ಕೋರ್ಸನ್ನು ಅಪ್ರೂವ್ ಮಾಡಿದ್ದಾರೆ. ಇದೇ ರೀತಿ ಇಂಜಿನಿಯರಿಂಗಿಗೂ ಇದೇ ನಾಲ್ಕು ಕೋರ್ಸ್ಗಳನ್ನು ಅಪ್ರೂವ್ ಮಾಡಿ ಅಲ್ಲೂ ಇನ್ನೂರ ನಲವತ್ತು ಜನ ಮೊದಲನೇ ವರ್ಷ, ಇಲ್ಲೂ ಇನ್ನೂರ ನಲವತ್ತು ಜನನ ಅನುಮೋದನೆ ಕೊಟ್ಟಿದ್ದಾರೆ. ಈಗಾಗಲೇ ಪಾಲಿಟೆಕ್ನಿಕ್ಕಿಗೆ ಅಡ್ಮಿಷನ್ನು ಪ್ರಾರಂಭ ಆಗಿದೆ. ಇದಕ್ಕೆ ಸಿ ಇ ಟಿ ಮಾಡಿ ಅದ ನಂತರ ಸಿ ಇ ಟಿ ಮುಖಾಂತರ ಇಲ್ಲಿಗೆ ಅಲೋಕೇಶನ್ ಕೊಡ್ತಾರೆ.
ಈ ಗೌರ್ಮೆಂಟ್ ಕಾಲೇಜುಗಳು ಹೆಚ್ಚಾದಷ್ಟು ಬಡವ್ರ ಮಕ್ಕಳಿಗೆ ಮತ್ತು ಕಡಿಮೆ ಸಿಗುತ್ತೆ.
ಬಡವರ ಮಕ್ಕಳಿಗೆ ಸೀಟ್ ಸಿಗೋದ್ರ ಜೊತೆಗೆ ಭಾಳ ಜನ ಇವತ್ತಿನ ಕಂಪ್ಯೂಟ್ರ್ ಯುಗದಲ್ಲಿ, ಇವತ್ತಿನ ತಾಂತ್ರಿಕ ಯುಗದಲ್ಲಿ.
ಕಡಿಮೆ.